ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಿರೇಶೇಲಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ರಚಿತವಾದ ಶ್ರೀ ಮಂಜುನಾಥ ಜ್ಞಾನ ವಿಕಾಸ ಕಾರ್ಯಕ್ರಮದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಗ್ರಾಮಾಭಿವೃದ್ಧಿ ಯೋಜನೆಯ ಬಾಗಲಕೋಟ್ ಜಿಲ್ಲಾ ನಿರ್ದೇಶಕರಾದಂತಹ ಚನ್ನಕೇಶವ ಸರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗೀತಾ ನಾಯ್ಕರ್ ಅವರು, ತಾಲೂಕ್ ಯೋಜನಾಧಿಕಾರಿ ಬಸವರಾಜ್ ಅಂಗಡಿ ಸರ್, ಒಕ್ಕೂಟದ ಅಧ್ಯಕ್ಷರು ಆದಂತಹ ಈರಣ್ಣ ಹೊಸೂರ್ ಹಾಗೂ ಉಪಾಧ್ಯಕ್ಷರು ಕಾಜಿಂ ನದಾಫ್ ಮತ್ತು ಪಂಚಾಯತ್ ಸದಸ್ಯರು ಬಸವರಾಜ್ ಸುಳ್ಳಿಕೇರಿಯವರು ಗಣ್ಯಮಾನ್ಯರು ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟರು. ಉದ್ಘಾಟನೆ ನೆರವೇರಿಸಿಕೊಟ್ಟ ಜಿಲ್ಲಾ ನಿರ್ದೇಶಕರಾದಂತಹ ಚನ್ನಕೇಶವ್ ಸರ್ ಮಾತನಾಡಿ, ನಿಮ್ಮಂತಹ ತಾಯಂದಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕ ನಾನೇ ಧನ್ಯ. ಹಳ್ಳಿಯ ಸೊಗಡಿನ ಹಾಡು, ಕೋಲಾಟ, ಪದ ಉತ್ತಮವಾಗಿ ಮೂಡಿಬಂದಿದೆ. ಮಹಿಳೆಯರಿಗೆ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಾಕಷ್ಟು ಕಾರ್ಯಕ್ರಮ ಇದ್ದು ಯೋಜನೆ ಪಡೆಯಲು ಕರೆ ಕೊಟ್ಟರು. ತಾಯಂದಿರು ತನಗೆ ಕೊಟ್ಟ ಬುತ್ತಿಯಲ್ಲಿ ಮಕ್ಕಳಿಗೂ ಕೊಡುವ ಅಭ್ಯಾಸ ಇರುವುದು. ಹಾಗಾಗಿ ಮಹಿಳೆಯರಿಗೆ ಮಾಹಿತಿ, ತರಬೇತಿ ನೀಡುವುದು ಸಾರ್ಥಕ ಕಾರ್ಯಕ್ರಮ ಆಗಿದೆ. ಇನ್ನು ಮುಂದೆ ಉತ್ತಮ ರೀತಿಯಲ್ಲಿ ನಡೆಸಲು ಕರೆ ಕೊಟ್ಟರು. ಶೌಚಾಲಯ ರಚನೆ ಆಗದಿರುವ ಎಲ್ಲ ಸದಸ್ಯರು ಮೂರು ತಿಂಗಳ ಒಳಗೆ ಮಾಡಿಸಿ ಗ್ರಾಮದ ಸ್ವಚ್ಛತೆ ಮತ್ತು ಅನಾರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ಸಹಾಯ ಆಗುವ ಬಗ್ಗೆ ತಿಳಿಸಿದರು. ಕೇಂದ್ರದ ಸದಸ್ಯರಿಗೆ ಒಂದು ರಂಗೋಲಿ ಸ್ಪರ್ಧೆ, ಎರಡು ಲಿಂಬು ಚಮಚ, ಮೂರು ಮ್ಯೂಸಿಕಲ್ ಚೇರ್, ನಾಲ್ಕು ಟಿಕಳಿ ಅಂಟಿಸುವ ಕಾರ್ಯಕ್ರಮ, ಐದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿದ್ದು ಬಹುಮಾನ ವಿತರಣೆ ಮಾಡಿಸಲಾಯಿತು. ಪಂಚಾಯತ್ ಅಧ್ಯಕ್ಷರು ಆದ ಗೀತಾ ನಾಯ್ಕರ್ ಅವರು ಮಾತನಾಡಿ, ಶೌಚಾಲಯ ರಚನೆಗೆ ಸರ್ಕಾರದಿಂದ ಎಸ್ಸಿ ಎಸ್ಟಿಯವರಿಗೆ ಹದಿನೆಂಟು ಸಾವಿರ, ಇತರರಿಗೆ ಹನ್ನೆರಡು ಸಾವಿರ ಅನುದಾನ ಇದ್ದು ಪ್ರಯೋಜನ ಪಡೆಯುವಂತೆ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಹತ್ತು ಹಲವು ಸಮಾಜಮುಖಿ ಕಾರ್ಯಕ್ರಮ ಇದ್ದು ಗ್ರಾಮದ ಬಡವರ ಬದುಕಿಗೆ ಆಶಾದೀಪವಾಗಿದೆ. ಹಾಗಾಗಿ ಜ್ಞಾನ ವಿಕಾಸ ಕಾರ್ಯಕ್ರಮ ಮಹಿಳೆಯರು ಮತ್ತು ಚಟುವಟಿಕೆಯಿಂದ ಸ್ವ ಉದ್ಯೋಗ ಮಾಡಿಕೊಂಡು ಜೀವನ ಮುನ್ನಡೆಸಲು ಸಹಕಾರಿ ಆಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಒಕ್ಕೂಟದ ಅಧ್ಯಕ್ಷರು ಆದ ಈರಣ್ಣ ಹೊಸೂರ್ರವರು ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಗ್ರಾಮದಲ್ಲಿ ಸ್ವ ಉದ್ಯೋಗ ಸ್ವಾಭಿಮಾನದಿಂದ ಕುಟುಂಬದ ಮುನ್ನಡೆಸಲು ಸಹಾಯ ಆಗಿದ್ದು ಗ್ರಾಮದ ಅಭಿವೃದ್ಧಿಗೆ ಸಹಕಾರಿ ಆಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಕೇಂದ್ರದ ಎಲ್ಲ ಮಹಿಳೆಯರು ಉತ್ತಮ ರೀತಿಯಲ್ಲಿ ಪಾಲ್ಗೊಂಡರು ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಗ್ರಾಮಕ್ಕೆ ಬಂದಾಗಿಂದ ನಮ್ಮ ಕುಟುಂಬದಲ್ಲಿ ಮನೆ ರಚನೆ, ಕೃಷಿ, ಉದ್ಯೋಗ, ಹೈನುಗಾರಿಕೆ, ವ್ಯಾಪಾರ ಮಾಡಿ ನಮ್ಮ ನಮ್ಮ ಮನೆ ಉತ್ತಮವಾಗಿ ನಿಭಾಯಿಸಿಕೊಂಡು ಹೋಗಲು ಸಹಾಯ ಆಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳು ಆದ ರೇಣುಕಾ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಸ್ವಾಗತವನ್ನ ಸೇವಾ ಪ್ರತಿನಿಧಿ ಶಾರದಾ ಅವರು ನಡೆಸಿಕೊಟ್ಟರು. ನೀರು ಉಳಿಸಿ ಮೇಲ್ವಿಚಾರಕರು ಆದ ಕೃಷ್ಣಾನಂದ ಸರ್ ಧನ್ಯವಾದ ನಡೆಸಿ.